ನಮ್ಮ ಊರಾಗ ಒಬ್ಬ ಯಾಕೆ ಗಂಡರು ಮಾಡ್ಕೊಂಡಿದ್ದ ಮೊದಲು ಹೋಗ್ಕಿ ಮಾಡ್ಕೊಂಡ ಮಕ್ಕಳು ಆಗಲಿಲ್ಲ ಆಕಿನೇ ಹೆಣ್ತಿನ ಕೂತು ಮೊದ್ಲೇ ಹೆಣ್ತಿನ ಅಯ್ಯ ನನ್ನ ಮಕ್ಕಳು ಆಗಲಿಲ್ಲ ನೀವು ಇನ್ನೊಂದು ಮಾಡ್ಕೊರಿ ಇನ್ನೊಂದು ಮಾಡ್ಕೋರಿ ವಂಶಿ ಬೆಳಿಬೇಕಲ್ಲ ಇನ್ನೊಂದು ಮಾಡ್ಕೊರಿ ಇನ್ನೊಂದು ಮಾಡ್ಕೊ ಬ್ಯಾಡ ಅಂದವ ಏನು ಮಕ್ಕಳು ಬೇಡ ಅಂದವ ಗಂಡ ಇರಲಿ ನೀವು ಇನ್ನೊಂದು ಮಾಡ್ಕೊರಿ ಇನ್ನೊಂದು ಮಾಡ್ಕೊರಿ ಅಂತಂದು ಒತ್ತಾಯ ಮಾಡಿ ತಾನೇ ಹೆಣ್ಣು ಹುಡುಕಿ ಮಾಡಲು ತಾನೇ ಹೆಣ್ಣು ಹುಡುಕಿ ಅಂದ ಮಾಡಲ್ಲ ಯಾವಾಗಿಂದ ತಾನೇ ಹೆಣ್ಣು ಹುಡುಕಿ ಮಾಡಲು ನಿಮ್ಗೊಂದು ಆಶ್ಚರ್ಯದ ಮಾತು ಹೇಳ್ತೀನಿ ಒಂದು ನೂರು ಮಂದಿ ಗಂಡಮಕ್ಳು ಒಂದೇ ಕಡೆಗೆ ಗೆಳತನ ಮಾಡ್ತಾರ ಕಡೆ ಬೀಡಿ ಗೆಳತನಾರ ಮಾಡ್ತಾವೆ ಗುಟಕ ಗೆಳತನ ಚೆಂದ ಇರ್ತಾವೆ ಇಬ್ರು ಹೆಣ್ಮಕ್ಳು ಒಂದು ಮನೆಗೆ ಕೂಡಿರಂಗಿಲ್ಲ ನೋಡ್ರಿ ಅದು ಇನ್ನೊಂದು ನಾದಿನ ದೇವ್ರು ಇದ್ದಾರು ನೆಗಣದೇವ್ರು ಇದ್ದಾರು ಸೌತಿದೇವ್ರು ಎಲ್ಲರು ಚೆಂದ ಇದ್ದಿದ್ದು ಕೇಳಿರಿ ನೀವು ಸೌತಿ ಮಕ್ಕಳು ಹೇಳ್ರಿ ನೋಡೋನು ಸಾವಿತಿ ಮಕ್ಕಳು ಎಲ್ಲಿ ಚೆಂದ ಇರಲ್ಲ ಅಯ್ಯ ಇಬ್ರು ಯಾವ ಅಕ್ಕ ತಂಗಿದ್ದಂಗೆ ಅದರತ್ತ ಅದರ ನಾ ಕೇಳಿರಿ ನೀವು ಎಲ್ಲರಿ ಇರಂಗಿಲ್ಲ ಅವು ಏನು ಮಾಡಕ್ಕೆ ಊರಾಗೆಂದ್ರೆ ಹಿರಿಯ ಮನಸ್ಸ ನ್ಯಾಯ ಪಂಚಿಟಿ ಮಾಡವ ಇವು ಅಡ್ಡು ಏನು ಮಾಡೋಕ್ಕತ್ತು ಮನೆಯಾಗ ಒಂದು ಸೌಂಡ್ ಹೊಡೆದಾಡ್ಲಕ್ಕತ್ತು ಹೊಡೆದಾಡಿ ಹೊಡೆದಾಡಿ ಇದ್ರ ಕೂದಲು ಅದು ಇಡೀ ಅದ್ರ ಕೂದಲು ಇಡು ಇಡೀ ಇವ ಎಲ್ಲಿ ನ್ಯಾಯ ಮಾಡ್ತಿದ್ದೆ ಅಲ್ಲಿಗೆ ಹೊಂಟಿವಿ ಕೂದಲ ಹಿಡ್ಕೊಂಡು ಅಡ್ಡು ಅವ ಅಂದ ಅಲ್ರಿ ಹಿಂಗೆ ಮಾಡಿದ್ರೆ ಹೆಂಗ ನಾ ಊರಾಗೆಂದ ಹಿರಿಯ ಮನಸ್ಸು ಏನಿ ನನ್ನ ಮಾನ ಕರಿಬೇಡ ನಿಮ್ಮ ಮರ್ಯಾದೆ ಕಳಿಬೇಡ್ರಿ ಅಮ್ಮ ಇದಕ್ಕೇನು ಬಗ್ಗೆ ಹರಿಸ್ತೇ ಅರಸು ಅವ ಅಂದ ನೀವು ಹಿಂಗೆ ಕಚ್ಚಾಡೋದು ನನ್ನ ಕಿಮ್ಮತ್ತೆ ಕಿಮ್ಮತ್ತೆಳಂಗಿಲ್ಲ ನೀವಿಬ್ಬರು ಬ್ಯಾರಿಯಾರ್ರಿ ಅಂದ ಹೆಂಗೆ ಬ್ಯಾರಿ ಮಾಡವ ಅಂದರು ಹೆಂಗೆ ಬೇರೆ ಮಾಡವ ಏನಿಲ್ಲ ನೀ ತಂದಿದ್ದ ಬಾಂಡೆ ಸಾಮಾನು ನೀ ತಗೋ ಅಕ್ಕಿ ತಂದಿದ್ದ ಬಾಂಡೆ ಸಾಮಾನು ಅಕ್ಕಿ ತಗೋತಾವ ಮನಿ ಹೌದು ಬಾಂಡೆ ಸಾಮಾನು ತೊಗೊಂಡೆವು ಇರುದಲ್ಲಿ ಇವ ಏನಂದ ಕೆಳಗಿನ ಮನ್ಯಾಗ ಸಣ್ಣ ಹೆಣ್ತಿರಲಿ ಮ್ಯಾಲಿನ ಮನ್ಯಾಗ ದೊಡ್ಡ ಹೆಣ್ತಿರಲಿ ಏನು ಮ್ಯಾಲ ಎರಡು ಅಂತ ಸಿತ್ರಿ ಎರಡು ಅಂತ ಸಿ ಆದರೆ ಎಲ್ಲ ವ್ಯವಹಾರ ಯಾವ ಬಾತ್ರೂಮ್ ಗೀತ್ರೂಮ್ ಎಲ್ಲ ಕೆಳಗೆ ಇದ್ದು ಮ್ಯಾಲ ಸುಮ್ಮ ರೆಸ್ಟಿಗೆ ಸಣ್ಣ ಹೆಣ್ತಿ ಕೆಳಗಿರಲಿ ದೊಡ್ಡ ಹೆಣ್ತಿ ನೀ ಮ್ಯಾಲಿರು ಆಯಿತು ನನ್ನ ಬಾಂಡೆ ಸಮ ನಾ ತೋತೀನಿ ನಿನ್ನ ಬಾಂಡೆ ಆಕಿನ ಬಾಂಡೆ ಸಮನ ಅಕ್ಕಿ ತೋತಾಳೆ ಕೆಳಗಿನ ಮನೆಗೆ ನಾ ಇರ್ತೀನಿ ಮ್ಯಾಲಿನ ಮನ್ಯಾಗ ಅಕ್ಕಿ ಇರ್ತಾಳೆ ನಮಗೆ ಇದು ಬಂದಿಲ್ಲ ನೀ ಎಲ್ಲಿರಾವ ನೀ ಬೇಕಲ್ಲ ಮಗ ಹೇಳ್ರಿ ನೀ ಬೇಕಲ್ಲ ಮಗ ಹ್ಞೂ ಮತ್ತೆ ನಿನ್ನ ನಿನ್ನ ಸಲ ಕಟ್ಕೊಂಡು ಬಂದೀವಿ ನೀ ಬೇಕು ಅವ ಅಂದ ಇದನ್ನು ಬರೋಬರಿ ಅದ ಅಂದ ಮತ್ತು ನಾ ಬೇಕೇ ಅಲ್ಲ ಮತ್ತು ಅವ ಅಂದ ಈಗ ಯಾ ಮಾಡಬೇಕು ಊರ ನ್ಯಾಯ ಪಂಚಿತಿ ಮಾಡ ಹುಷಾರಿ ಮನಸ್ಸಿ ಅವ ಏನಂದ ನೋಡ ಅದಕ್ಕೂ ಒಂದು ಐಡಿಯಾ ಮಾಡ್ತೀನಿ ಅಂದ ಹೆಂಗೆ ಐಡಿಯಾ ಮಾಡ್ತಿ ಮಾಡು ಈ ಮೊದಲು ಕರೆಂಟ್ ಕೊಡ್ತಿದ್ರು ಗೊತ್ತ ನಿಮ್ಗೆ ಒಂದು ವಾರ ಮುಂಜಾನೆ ಆರರಿಂದ ಹನ್ನೆರಡರ ತನಕ ಕೊಡ್ತಿದ್ದು ಒಂದು ವಾರ ಹನ್ನೆರಡರಿಂದ ರಾತ್ರಿ ಆರರ ತನಕ ಕೊಡ್ತಿದ್ದವು ಇವ ಏನಂದ ನೋಡು ಇದಕ್ಕೂ ಒಂದು ಐಡಿಯಾ ಮಾಡ್ತಾನೆ ಹ್ಯಾಂಗ ಈ ಸೋಮವಾರದಿಂದ ಮುಂದಿನ ಸೋಮವಾರ ತನಕ ಸಣ್ಣ ನೆನತಿ ಬಲಿರ್ತೀನಿ ಮತ್ತು ಆ ಸೋಮವಾರದಿಂದ ಮುಂದಿನ ಸೋಮವಾರ ತನಕ ದೊಡ್ಡ ಅಣ್ತಿವಿ ಬಲಿಯ ಆಯಿತು ಅವು ಎಲ್ಲದಕ್ಕೂ ಒಪ್ಕೊಳಕತ್ತವ್ರಿ ಮನ್ಯಾಗ ಮಂದಿ ಅದ ಕೆಳಗೆ ಬಾತ್ರೂಮ್ ಅದ ನೀ ಮ್ಯಾಲ ಹಾದ್ಯಲ್ಲ ದೊಡ್ಡಕ್ಕಿ ಬಲ್ಲಿ ಹಾದಿಯಲ್ಲ ನೀನು ಕೆಳಗೆ ಮುದಿ ಮುದ್ಯಾಂಗ ಏನು ವಾರ್ತನ ಹಂಗೆ ಬೋರ್ಸು ಮರಿಲಿ ಹಂಗೆ ಇರಲಿ ಅನ್ನ ಮದ್ ಹೆಂಗೆ ಮಾಡ್ತೀವಿ ಅದಕ್ಕೂ ಹೇಳ ಮಾಡ ಬಾತ್ರೂಮ್ ಅದ ನಾ ಕೆಳಗೆ ಬರ್ಬಿಡಕ್ಕೆಲ್ಲ ಅಂದ ಇದನ್ನು ಹೈರಾಣ್ಯ ಬತ್ತಿ ಇವ್ ಏನಂದ ಇವನಕ್ಕೊಂದು ಐಡಿಯಾ ಮಾಡ್ದೆ ನೋಡ್ರಿ ಅದಕ್ಕೂ ಒಂದು ಐಡಿಯಾ ಮಾಡ್ತೀನಿ ಹ್ಯಾಂಗ ನೀವು ಇಬ್ಬರು ಕೂಡ ಮೈ ತೊಳಸ್ರಿ ಹ್ಯಾಂಗೆ ತೋಳಿಸೋದು ಅವಂದ ಇದಕ್ಕೂ ಒಂದು ಪರಿಹಾರ ಹೇಳ್ತೀನಿ ಹೀಗೆ ಅರ್ಧ ಏನದಲ್ಲ ದೊಡ್ಡ ಹೆಣಿತಿ ತೊಳಸಿ ಏನ್ರಿ ಈ ಕಡೆ ಅರ್ಧ ಏನತ್ತ ಸಣ್ಣ ಅಣಿತು ಅದು ಪಾಪ ಅದಕ್ಕೂ ಒಪ್ಕೊಂಡು ಆಯ್ತು ತಗೊಂಡು ದಿನ ಮುಂಜಾನೆ ಇದಕ್ಕೆ ತಂದು ಕುಂದ್ರಸೋ ಬತ್ತಲ್ದಾಗ ಈಗಿ ಜರ ಸಣ್ಣ ಅಣ್ತಿ ಜರ ನಾಲ್ಕನೇ ಐದನೇತೆ ಸಾಲಿಗೆ ಕಲ್ತಿದ್ಲು ಜರ ಕೂದಲ ರಿಂಗ್ ಹೊಡಿತಿದ್ಲು ಜರ ಪ್ಯಾಶನ್ ಎಣಮ್ಳು ಈಕೆ ಅಂದ್ವು ನನ್ನ ಗಂಡ ನಾಲ್ಕು ಮಂದಿ ತಿರುಗಾಡ್ತಾನೆ ಜರ ಗಮ್ಮ ಗಮಗಮ್ಮ ನಾರಲ್ಲಿ ಎತ್ತಿಕೊಂಡು ಮೈಸೂರು ಸ್ಯಾಂಡ್ರಲ್ ಸಾನ್ ತರಕೆ ಆಕೆ ದೊಡ್ಡ ಅದು ಸಾಲಿ ಹಿಂದೂ ತಿರುಗಡಿದ್ದಿಲ್ಲ ಅದು ಏನು ರೀ ಆಕಿ ಇಂಥ ಇಟಂಗಿ ಹಿಡ್ಕೊಂಡು ಬಂದು ಇಟ್ಟಂಗೆ ಅಂದ್ರೆ ಅವಾಗ ಮೊದಲಿನ ಲೈಫ ಈಗಿನ ಲೈಫ ಅಲ್ಲ ಮೊದಲು ಲೈಫ್ ಬರ್ತಿದ್ದು ನೋಡಿ ಇಂಥವು ಬರ್ತಿದ್ದು ಇಟಂಗಿ ಅಂತವೆ ಒಂದು ತಂದ್ರೆ ಆರು ತಿಂಗಳು ಆ ಕಡೆ ಆಕೆ ಅಂತ ಲೈಫ ಹಿಡ್ಕೊಂಡು ಬಂದು ಈ ಕಡೆ ಲೈಬ ಮೈಸೂರು ಸ್ಯಾಂಡ್ರಲ್ಲಿ ಸಾಬನ್ ಹಚ್ಚಕ್ಕೆ ಈ ಕಡೆ ಲಾಯಿ ಒತ್ತಡ ಇತ ಗಮಗಮ್ಮನ ಆರಾಮ ಒತ್ತಡ ಗುಮ್ಮ ಗುಮ್ಮನ ಆರಾಮ ಮುಂದೆ ಇವನಿಗೆ ಡ್ರೆಸ್ ಉಡಿಸ್ಬೇಕಲ್ಲ ಇವನಿಗೆ ಬಟ್ಟೆ ಉಡ್ಸ್ಬೇಕಲ್ರಿ ಈಗ ಸಣ್ಣಕ್ಕೆ ನಂದು ಐ ಗಂಡ ನಾಲ್ಕು ಮಂದಿ ತಿರ್ಗಾಡ್ತಾನೆ ಹೀರೋ ಹೀರೋ ಕಣ್ಣು ಕಾಣ್ಲತ್ತ ಒಂದೇ ಕಾಲಿಗೆ ಪ್ಯಾಂಟ ಈಗ ದೋಟಾಕಂದು ಇದಕ್ಕೆ ಹಾಕಬೇಕು ಪ್ಯಾಂಟಾಗಿ ಇಂಟ್ರೂ ಒಂದು ಕಾಲಿಗೆ ದೋತ ಉಡ್ಸೋದು ಮಾಡ್ತೀರಿ ಒಂದು ಕಾಲಿಗೆ ಪ್ಯಾಂಟ ಇನ್ನೊಂದು ಕಾಲಿಗೆ ದೋತ ಮತ್ತಿಕ್ಕಿ ಏನು ಮಾಡೋಕ್ಕೆ ಸಣ್ಣಕ್ಕಿ ಒಂದು ಟಿ ಶರ್ಟ್ ತರ್ಸಕ್ಕೆ ತಂದು ನಡ್ಬರ್ಗೆ ಹರಿಯಕ್ಕೆ ಅರ್ಧನೇ ಟೀ ಶರ್ಟ ಈ ಕಡೆ ఈకి ఇకి టీ శర్ట్కం నా నా ఉంత జ చుబ్బ ఈకి అర్ధ నీరు శర్ట్ ఉడ్సక ఈ సన్నకి నన్న గంట హీరో హీరో కన్నాం కాకొ అమితాబ్ బచ్చన్న హింక హిప్పి కటింగ్ మింగ అర్ధ అర్ధ మార్స హిప్పికటి ఈకే అంద ఇకే హిప్పి తిప్పి అంత అర్ధ తెలి స్వచ్ఛ బోళ్స అర్ధ హిప్పి కటింగు అర్ధ తెలి బోళ్స ಹೇಳ್ತೀನಿ ನಾನು ನಿಮಗೆ ಆಕೆ ಸಣ್ಣಕ್ಕಿದ್ರೆ ನನ್ನ ಗಂಡ ಹೀರೋ ಹೀರೋ ಕಣ್ಣಕ್ಕೆ ಕಾಣ್ಲತ್ತಂದ್ರೆ ಒಂದು ಚಶ್ಮಾ ಪೂರ ತರಕಿ ತಂದು ಹೋದ್ರಾಗ ಮುರ್ಯಕ್ಕೆ ಕೂಲಿಂಗ್ ಗ್ಲಾಸ್ ಒಂದೇ ಕಣ್ಣಿ ಚಶ್ಮಾ ಈಕೇನಕ್ಕ ಇದಕ್ಕೇನ ಕಣ್ಣಿಗೆ ಹೋಗ್ಯವನು ಇದಕ್ಕಾಗಬೇಕು ಚಶ್ಮಾ ತಂದು ಒಂದು ಕಣ್ಣು ಕೂಲ ಒಂದು ಜೋಡಿ ಬೂಟು ತರಕಿ ನನ್ನ ಗಂಡ ಹೀರೋ ಕಣ್ಣಕ್ಕೆ ಕಾಣ್ಲೇ ತಗೊಂಡು ಒಂದೇ ಕಾಲಿಗೆ ಬೂಟ ಈಗಿದ್ರೆ ಅಂದ್ರೆ ಇದಕ್ಕಾಕ್ಬೇಕು ಬೂಟ ತಗೊಂಡು ಒಂದು ಸ್ಲೀಪರ್ ಚಪ್ಪಲ್ ಹಾಕ ಇದು ನೋಡಕ್ಕೆ ತೇಟ ಪೋತ್ರಾಜ ಕಣ್ಣಕ್ಕೆ ಕಾಣಕತ್ತ ಅಲ್ರಿ ಹ್ಯಾಂಗೆ ಕಾಣಿದ್ರಿ ಒಂದು ಕಾಲಕ್ಕೆ ಬೂಟ ಒಂದು ಕಾಲ ಸ್ಲೀಪರ್ ಚಪ್ಪಲ್ಲ ಒಂದು ಕಾಲಿಗೆ ಇದ್ರಿ ಪ್ಯಾಂಟ ಒತ್ತಟಿದ್ರಿ ಅಂದ ದೋತ್ರ ಒತ್ತ ಟಿ ಶರ್ಟ ಒತ್ತಟ್ಟು ನೀರು ಶರ್ಟ ಒತ್ತಟಿದ್ರಿ ಹಿಪ್ಪಿ ಕಟ್ಟಿಂಗ ಒತ್ತಟಿದ್ರೆ ತೆಳಿಬುಳ್ಸಿದ್ದು ಒಂದೇ ಕಣ್ಣಿಗೆ ಚಶ್ಮಾ ಮತ್ತು ಇದು ಹೆಂಗೆ ಹಾಕದ್ರಿ ಇದು ಎಲ್ಲರೂ ನ್ಯಾಯ ಮಾಡೋಕೋಕೆ ನಾಯವ ಇಂಥ ಡ್ರೆಸ್ ಹಾಕೊಂಡು ಎಲ್ಲಿಗೆ ಹೋಗ್ಬೇಕು ಮನೆಯಾಗೆ ಕೂತು ಎಲ್ಲಿ ಮನೆ ಬಿಟ್ಟು ಹೊರಗೆ ಹೋಗ್ಲಿಲ್ಲ ಏನ್ರಿ ಒಟ್ಟು ಮನೆ ಬಿಟ್ಟು ಅಂದ್ರೆ ಹೊರಗೆ ಹೋಗ್ಲಿಲ್ಲ ಕಡೆಗೆ ಒಂದು ದಿವ್ಸ ಏನದಿ ರೀ ನಾ ಒಂದು ಎರಡು ದಿವ್ಸ ನಾನು ತವ್ರ ಮನೆಗೆ ಹೋಗಿ ಬರ್ತೀನಿ ಅವ ಒಂದು ದೊಡ್ಡ ಖುಷಿ ಆಯ್ತವ ನೀ ಅಂದ್ರೆ ಒಂದು ಹೋಯ್ತದ ಒಂದರ ವ್ಯವಸ್ಥೆ ಮಾಡ್ತದೆ ಕಡ ನೀ ಎರಡು ದಿವ್ಸಕ್ಕೆ ಒಂದು ಐದಾರು ತಿಂಗ್ಳು ಆ ಕಡೆ ಹೋಗಿ ನಾ ಯಾಕೆ ಐದಾರು ತಿಂಗ್ಳು ಹೋಲಿ ಹಿಂಗೆ ವಾದಕ್ಕೆ ಹಿಂಗೆ ಬರ್ತೀನಿ ನೀ ಒಂದು ಐದಾರು ತಿಂಗ್ಳು ಹೋಗು ಅಲ್ಲೇ ಇರೋ ತವ್ರ ಮನೆ ನಾ ನಾಯಾಕಿರಲಿಲ್ಲ ನಾ ನನ್ನ ಆಳಿಗೆ ಬರ್ತೀನಿ ಅಂದ ನಿಮ್ಮ ಮನೆ ಹೋಗ ಹೋಗಂದವ ಮೊದಲು ನೀ ಮನೆ ಹೋಗು ಮನೆ ಹೋಯ್ತು ಈಗ ಚೀಲಾಗೆಲ್ಲ ತೊಗೊಂಡು ಹಾದ ಹೋದ್ ಕೂಡನಾಂತ ಎಷ್ಟೊತ್ತರ ಕುಂದಿರ್ತೇವ್ರಿ ಮನುಷ್ಯ ರೀ ಈಗ ಒಂದು ಅರ್ಧ ಗಂಟೆ ಹೆಚ್ಚಿಗೆ ಅಂದ್ರೆ ನಿಮಗೆ ಪುರಾಣ ಹೇಳೋಕೈತಾವ ಕಾಲು ನಮ್ಮ ಕಡೆ ರೀ ಹೌದಾ ಇಲ್ಲ ಕುಂತು ಕುಂತ ಈ ತ್ರಾಸಾಗೋದು ಎಲ್ರಿ ಈಗ ಅದ್ರಾಗ್ರೆ ಈಗ ಮಂದಿಗೆ ಕಾಲು ಭಾಳ ಹಿಡ್ಕೊಂಡವ ಭಾಳತನ ಕುಂದ್ರಕ್ಕೂ ಆಗಂಗಿಲ್ಲ ಪಾಪ ಇದು ಕುಂತಲೆ ಕುಂತು ಕುಂದು ಬ್ಯಾಸರಾಗಿತ್ತು ಹಿಂಗು ಮಕ್ಕೊಂಡಿತ್ತು ಸಣ್ಣ ಎಣ್ತಿ ಏನಂದ ಏನ ಕಾಲು ಕುಂತಲೆ ಕೂತರ್ಲಾಕತ್ತಾವ ಅಂದ್ರೆ ಕಾಲರ್ ಒತ್ತು ಅಂದ ಆಕೆ ಅಯ್ಯೋ ನನ್ನ ಗಂಡನ ಕಾಲು ಅಟ್ಟೆ ಒತ್ತಾಕಿ ಆಕಿನ ಗಂಡನ ಕಾಲ ಅಂದ್ರೆ ಎಡಗಾಲು ಒಂದೇ ಈ ಕಡೆ ಬಲಗಾಲ ಇದು ಮುರಿಯಲ್ದೆಕ ಹರಿಯಲ್ದಕ್ಕೆ ನಮ್ಗೆ ಸಂಬಂಧ ಇಲ್ಲ ಏನು ಆಯ್ತು ಅದು ಒಂದರ ಕಾಲು ಅಂದ ಅದು ಒಂದರ ಕಾಲು ಅಂದ ಕೂಡ ಬಂದಳು ಒತ್ತಿಲ್ವು ಒತ್ತು ಒತ್ತನೇ ಆಗ ನಿಮ್ಗೊಂದು ಮಾತು ಹೇಳ್ತೀನಿ ಈಗ ಗಂಡನ ಕಾಲು ಒತ್ತಲಕತ್ತಾಳಲ್ಲ ಅದೇ ಕಾಲಿಗೆ ಅಂದ ಹುಳ ಕಡಿತು ಏನ್ರೀ ಯಾ ಯಾಕೆ ಕಾಲು ಒತ್ತಲಕತ್ತಾಳಲ್ಲ ಅದೇ ಕಾಲಿಗೆ ಒಂದು ಹುಳ ಕಡಿತು ಇದು ಎದ್ದು ಕೂತು ಎಡಗಲಿ ತುರ್ಸ್ಕೊಳ್ಬೇಕಿಲ್ಲಿ ಇವನು ಮಗ ಅದು ಅಲ್ಲೇ ಮಕ್ಕೊಂಡಲ್ಲಿ ಏನು ಮಾಡ್ತು ಬೈ ಈ ಈ ಕಾರ್ ತೊಗೊಂಡು ಹಿಂಗೆ ಹಿಂಗೆ ಮಾಡ್ಕೊಂಡ ಅಲ್ಲೇ ಅದೇನು ಹುಳ ಕಡಿತಲ್ಲ ಕು ಕಡ್ದಿ ಜಾಕಿ ಈ ಕಾಲು ತೊಗೊಂಡು ಹಿಂಗೆ ಹಿಂಗೆ ತಿಕ್ಕೊಂಡ ಈಗ ಬಿತ್ತು ಸಿಟ್ಟ ಅವ್ವಾ ಆಕಿನ ಗಂಡನ ಕಾಲು ನನ್ನ ಗಂಡನ ಕಾಲಿಗೆ ಒದಿಲಕತ್ತದ ಈಗ ಯಾಕೆ ಆಕಿನ ಗಂಡನ ಕಾಲಿಗೆ ಬಸ್ತಾನೆ ಮಾಡ್ತೀನಿ ತೊಡ್ರಿ ತಿಕ್ಕಿ ಅಂತ ಇವ ಅಂದ ಯಾರ ಗಂಡನ ಕಾಲ ಎಲ್ಲಿತ್ತ ನನ್ನವ ಕಾಲ ತಿಟ್ಟಿದ್ರು ಆಕಿನ ಬೇಗ ಜೀಮಿದ್ದೀನಿ ಇಲ್ಲ ನನ್ನ ಕಾಲಿನ ಮೇಲೆ ನಾನು ಇದ್ದೀನಿ ನೀ ಸುಮ್ಮ ಮಕ್ಕೊಂಡು ನಣ್ಣಿ ಸುಮ್ಮ ಹೆಂಗೆ ಮಕ್ಕಳಿದ್ದು ಕಾಲು ನಂದಿಮ ಅಂತಾನ ನೀ ಸುಮ್ಮರಿ ಇದ್ದರಿ ನೀಲಾಕಿನ ಗಂಡನ ಕಾಲಿಗೆ ಬಸ್ತನ್ ಮಾಡಿದೆ ತಗೊಂಡು ಒಳಗೆ ಹೋಗಿ ಒಣಕಿ ತಂದು ಹೊಡಿ ಹೊಡಿ ಹೊಡಿತು ರೀ ಇದು ಅಲ್ಲೇ ಬಿದ್ದಲ್ಲಿ ಬಚಾವ್ ಬಚಾವ ಯಾರು ಬಚಾವ ಅವ್ರ ಮನೆಯಾಗ ಯಾರು ಕೇಳ ಇಲ್ಲ ಒಂದು ಸಾವನು ಒಡ್ದಾಡ ಕತ್ತು ಹೊಡಿ ಹೊಡಿ ಒಡ್ದು ಹೇಳತ್ತಿನ ಅಕ್ಕಿ ಮರು ದಿವ್ಸ ಮುಂಚೆನೇ ಏನು ರೀ ಅರ್ಧ ಡಿಸೈನ್ ಬಾಳಿಕೆ ತವರು ಮನೆಗೆ ಹೋಗಿದ್ಲಲ್ಲ ಅಕ್ಕಿ ಅರ್ಧ ಡಿಸೈನ್ ಬಾಳಿಕೆ ತೊಗೊಂಡು ಬಂದ್ಲು ಬರದ್ರಾಗ ಇದು ಉದ್ದಕ್ಕೆ ಮಕ್ಕೊಂಡಿತ್ತು ಯಾಕ್ರಿ ರೀ ಏನು ಆರಾಮ ಇದು ನೆಲ್ಕತಿ ರೀ ಇದೇನು ಆರಾಮ ಇಲ್ಲೋಡ ನನ್ನ ಕಾಲ ಅಂದ ಯಾಕ್ರಿ ನನ್ನ ಗಂಡನ ಕಾಲಿಗೆ ಏನಾಗ್ಯದ ಅನ್ಲೂ ಏನೂ ಇಲ್ಲ ಈ ಕಡೆ ಹುಳ ಕಡಿತ್ತು ಈಗ ಈ ಕಾಲಿಲ್ಲ ಹಿಂಗೆ ಹಿಂಗೆ ಮಾಡ್ಕೊಂಡೆ ನನ್ನ ಗಂಡನ ಕಾಲಿಗೆ ಒದಿತಿದೆ ಅತಿ ತೊಗೊಂಡು ಒಣಕಿ ತೊಳೆ ಹೊಡ್ದಾಳ ಈಕಿ ಬಿತ್ತು ಸಿಟ್ಟು ಯಾವಾಗ ನಾ ಇಲ್ಲರ್ದಾಗ ನನ್ನ ಗಂಡನ ಕಾಲಿಗೆ ಹೊಡೆದಾಳಂದ್ರೆ ಆಕಿನ ಗಂಡನ ಕಾಲಿಗೆ ನಾ ಯಾಕೆ ಬಿಡ್ಲೇತು இது ஒன் சவன் ஏன் வர ஓடி இன் கல் எத்தது தந்து அது காலது இர இரர்ல எத்த ஒகதே விடத்த